A one T V news ವೀಕ್ಷಕರಿಗೆ ಸ್ವಾಗತ. ಮುರುಗಮಲ್ಲ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಸದಸ್ಯರ ಸೋಲು. ಹೌದು ವೀಕ್ಷಕರೇ, ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರ ವಿರುದ್ಧ ಪಂಚಾಯಿತಿಯ ಕೆಲ ಸದಸ್ಯರು ಮಂಡಿಸಿದ ಅವಿಶ್ವಾಸ ನಿರ್ಣಯಕ್ಕೆ ಸದಸ್ಯರ ಸೋಲಾಗಿದೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿಗೆ ಹದಿನೇಳು ಜನ ಸದಸ್ಯರ ಬಲವಿದ್ದು, ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಹಾಗೂ ಜೆಡಿಎಸ್ ಬೆಂಬಲಿತ ಆರು ಸದಸ್ಯರು ಇದ್ದು, ಕೆಲ ಸದಸ್ಯರು ಅಧ್ಯಕ್ಷರ ವಿರುದ್ಧ ಇತ್ತೀಚೆಗೆ ಅವಿಶ್ವಾಸ ನಿರ್ಣಯ ಮಂಡನೆಗೆ ಎಸಿ ಅವರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆ ಇಂದು ಎಸಿ ಅಶ್ವಿನ್ ಅವರು ಅವಿಶ್ವಾಸ ನಿರ್ಣಯ ಮಂಡಿಸಲು ಇಂದು ದಿನಾಂಕ ನಿಗದಿಪಡಿಸಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಅವಿಶ್ವಾಸ ಮಂಡಿಸಲು ಅವಕಾಶ ನೀಡಲಾಗಿತ್ತು. ಆದರೆ ಒಬ್ಬ ಸದಸ್ಯ ಮಾತ್ರ ಅವಿಶ್ವಾಸ ಮಂಡನೆಗೆ ಹಾಜರಾಗಿದ್ದು, ಬೇರೆ ಯಾರೂ ಸದಸ್ಯರು ಸಹ ಬಾರದೇ ಇರುವ ಕಾರಣಕ್ಕೆ ಹಾಲಿ ಅಧ್ಯಕ್ಷ ಹಾಲಿ ಅನ್ಸರ್ ಖಾನ್ ಅವರು ಅಧ್ಯಕ್ಷರ ಸ್ಥಾನ ಮುಂದುವರಿಯಲು ಅವಕಾಶ ದೊರೆಯಿತು. ಅವಿಶ್ವಾಸ ಮಂಡನೆಯಲ್ಲಿ ಸದಸ್ಯರಿಗೆ ಮುಖಭಂಗವಾಯಿತು. ಅವಿಶ್ವಾಸ ನಿರ್ಣಯದಲ್ಲಿ ಸದಸ್ಯರು ಸೋಲಾದ ಕಾರಣ ಅಧ್ಯಕ್ಷರ ಪರವಿದ್ದ ಮುಖಂಡರುಗಳು ಹಾಗೂ ಅವರ ಅಭಿಮಾನಿಗಳು ಪಂಚಾಯಿತಿ ಎದುರುಗಡೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗ್ರಾಮ ಪಂಚಾಯಿತಿ ಸುತ್ತು ಭಾರಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಯಿತು.
ಮುರುಗಮಲ್ಲ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತೆ ಅವಿಶ್ವಾಸ ಗೊತ್ತುವಳಿಯನ್ನು ಶಾಸಕರು ಬಂದು ನಮಗೆ ಮಂಡಿಸಿದರು. ಅದರಂತೆ ಹದಿನೈದು ದಿವಸಗಳ ಕಾಲಾವಕಾಶ ಕೊಟ್ಟು ಅವರಿಗೆ ನೋಟಿಸ್ ಜಾರಿನ ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಮಾಡಿದ್ವಿ. ಸೊ ಈಗ ಒಟ್ಟು ನಾವು ಮಿನಿಮಮ್ ಟೂ ತರ್ಡ್ ಕೋರಮ್ ಇರಲೇಬೇಕು. ಒಂದು ಯಾವುದೇ ಅಧ್ಯಕ್ಷನ ಅವಿಶ್ವಾಸ ಮಂಡಳಿ ಇದು ಮಾಡಿ ಅವ್ರನ್ನ ಕೆಳಗಿಳಿಸ್ಬೇಕು ಅಂದರೆ ಟೂ ತರ್ಡ್ ಇರಬೇಕು ಅಂದರೆ ಅದು ಹನ್ನೆರಡು ಜನ ಇರಲೇಬೇಕು ಹದಿನೇಳು ಜನದಲ್ಲಿ. ಬಟ್ ಈಗ ಏನಾಗಿದೆ, ಇಬ್ಬರು ಸದಸ್ಯರು ಹಾಲಿ ಅಧ್ಯಕ್ಷನೊಳಗೊಂಡಂತೆ ಇನ್ನೊಬ್ರು ಯಾರೋ ಸದಸ್ಯರು ಇಬ್ಬರು ಅಷ್ಟೇ ಹಾಜರಾಗಿರೋದ್ರಿಂದ ಈಗ ವೋಟ್ ಮಾಡಿಸೋ ಸಂಭವನೆ ಬರಲ್ಲ. ಸೊ ಹಂಗಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಕೈ ಬಿಡ್ತಾ ಇದೀವಿ.
ನನ್ನ ಮೇಲೆ ಅವಿಶ್ವಾಸ ಪತ್ರವನ್ನು ಎ ಸಿ ಸಾಹೇಬರಿಗೆ ಹನ್ನೆರಡು ಮೂರುಗೆ ಕೊಟ್ಟಿದ್ದರು. ತದನಂತರ ಎ ಸಿ ಸಾಹೇಬರಿಂದ ನಮಗೆ ನೋಟಿಸ್ ಜಾರಿಯಾಗಿತ್ತು. ಇವತ್ತು ಹದಿನೇಳು ಜನ ಹದಿನೇಳು ಜನ ಸದಸ್ಯರನ್ನು ಎ ಸಿ ಸಾಹೇಬರು ಚರ್ಚೆ ಮಾಡೋಕ್ಕೆ ಕರೆದಿದ್ದರು. ಆ ಚರ್ಚೆಗೆ ನನ್ನ ಮೇಲೆ ಏನು ಅವಿಶ್ವಾಸ ತೋರಿಸಿದ್ದಾರೆ, ಯಾಕೆ ಏನು ಅಂತ ಕೂಲಂಕುಷವಾಗಿ ತಿಳಿಸ್ಕೊಳ್ಳ ತಿಳ್ಕೊಂಡು ನನ್ನ ಮೇಲೆ ಯಾವ ರೀತಿ ಕ್ರಮ ಜರುಗಿಸ್ಬೇಕಂತ ಅಧಿಕಾರ ಅವ್ರಿಗಿರೋದ್ರಿಂದ ಮೀಟಿಂಗ್ ಕರೆಯಲಾಗಿತ್ತು. ಮೀಟಿಂಗ್ಗೆ ಕೇವಲ ಒಬ್ಬರೇ ಒಬ್ಬರು ಸದಸ್ಯರು ಬಂದಿದ್ದರು. ಆದ್ದರಿಂದ ಈ ಮೀಟಿಂಗನ್ನು ಅವಿಶ್ವಾಸ ಮತವನ್ನು ಕೈ ಬಿಡಲಾಗಿತ್ತು. ನಾನು ಹೇಳಕ್ಕೆ ಬಯಸೋದೇನೆಂದರೆ, ರಾಜಕೀಯ ಮಾಡಬೇಕಾದ್ರೆ ಮಹಾಭಾರತವನ್ನು ಒಳ್ಳೆ ರೀತಿಯಲ್ಲಿ ತಿಳ್ಕೊಳ್ಳಿ. ಮಹಾಭಾರತದಲ್ಲಿ ತನ್ನ ಗಂಡನಿಗೆ ಕಣ್ಣಿಲ್ಲ ಅಂತ ಗಾಂಧಾರಿ ತನ್ನ ಕಣ್ಣಿಗೆ ಬಟ್ಟೆಗಳು ಕಟ್ಕೊಂಡು ನೂರು ಜನ ಗಂಡು ಮಕ್ಕಳಿಗೆ ಪ್ರಪಂಚ ಅನ್ನೋದು ಏನಿದೆ ಅಂತ ತೋರಿಸೋದಿಲ್ಲ. ಇದೇ ರೀತಿ ಕುಂತಿ ಐದು ಜನ ತನ್ನ ಮ ಗಂಡು ಮಕ್ಕಳಿಗೆ ಪ್ರಪಂಚ ಅನ್ನೋದು ಏನಂತ ತಿಳಿಸ್ಕೊಟ್ಟಿರ್ತಾರೆ. ಅದು ಪಾಂಡವರಿಗೆ ಹೆಂಗೆ ವಿಜಯ ಆಗುತ್ತೆ ಅಂತ ತಿಳ್ಕೊಳ್ಳಿ. ನಾವು ಬದುಕಬೇಕಾದ್ರೆ ರಾಮಾಯಣವನ್ನು ತಿಳ್ಕೋಬೇಕು. ಏನು ಆ ರಾಜಕಾಲದಲ್ಲಿ ಒಂದು ಹೆಣ್ಮಗುಗೆ ಮದುವೆ ಮಾಡಬೇಕಾದ್ರೆ ಬಲಾಷ್ಟಿಗಳು ಯಾರಿದ್ದಾರೆ, ಯಾರು ಅವ್ರ ಹತ್ರ ಪವಾಡ ಇದೆ ಅಂಥವ್ರಿಗನ್ನ ಬರ್ಮಾಡ್ತಾಯಿದ್ರು. ಆ ಪರೀಕ್ಷೆಯಲ್ಲಿ ಬಾಣವನ್ನು ಒಂದು ಹಗ್ಗ ಕಟ್ಟಕ್ಕೆ ಒಂದು ಪರೀಕ್ಷೆ ಇಕ್ಕಿದ್ರು. ಆದರೆ ರಾವಣ ಬಂದು ಅದು ಎತ್ಕೊಳ್ಳೋಕೆ ಕೂಡ ಆಗಲಿಲ್ಲ. ರಾಮ ಬಂದು ಅದು ಎತ್ಕೊಂಡಿದ್ದೆಲ್ಲ ಮುರ್ದಾಕೆ ಬಿಟ್ಟರು. ಅಂಥ ಪವಾಡ ಪುರುಷರು ತನ್ನ ಸ್ತ್ರೀಯನ್ನು ಅಪಹರಣ ಮಾಡ್ಕೊಂಡು ರಾವಣ ಹೋದ್ರೂ ಅವ್ರ ತಾಳ್ಮೆಯಿಂದ ಹೋದರು. ಇವತ್ತು ನಮ್ಮ ಭಾರತ ದೇಶನೇ ಅದಕ್ಕೆ ಶ್ರೀರಾಮಚಂದ್ರನನ್ನು ಗೌರವಿಸ್ತಾ ಇದೆ. ಯಾವತ್ತು ನಮ್ಮ ಹತ್ರ ಬಲ ಇದೆ ಇದು ಅಂತ ತೋರಿಸ್ರೆ ಇವೆಲ್ಲ ಕಾರಣಗಳು ಉದ್ಭವ ಆಗ್ತಾ ಇರುತ್ತೆ. ಇವಾಗ ಏನು ನನ್ನ ಮೇಲೆ ಆರೋಪಗಳು ಮಾಡಿದ್ದಾರೆ, ಆರೋಪ ಇದೆ ಅಂತ ತೋರಿಸಿದಾರಲ್ಲ, ಇದರ ಮುಂದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಒಂದೊಂದು ವಿಷಯವಾಗಿ ಕೂಲಂಕುಷವಾಗಿ ತಿಳಿಸೋಕ್ಕೆ ನಾನು ಬಯಸ್ತೀನಿ. ನಾನು ನನ್ನ ಅವಧಿಯಿಂದ ಗಾಂಧಿ ಪುರಸ್ಕಾರ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಶೇಷ ಗಾಂಧಿ ಪುರಸ್ಕಾರ ಸಿಗಬೇಕಾಗಿತ್ತು, ಇಬ್ಬರು ರಾಯಲ್ಟಿ ಕಟ್ಟಲಿಲ್ಲ, ಆ ಕಾರಣದಿಂದ ನಮ್ಗೆ ಎರಡು ಮಾರ್ಕ್ಸಲ್ಲಿ ಹೋಯಿತು. ಇವಾಗ ಡಿಸ್ಟಿಕ್ಕಲ್ಲಿ ಸೆಕೆಂಡ್ ಪ್ಲೇಸಲ್ಲಿದ್ದೀನಿ, ತಾಲೂಕಲ್ಲಿ ಫಸ್ಟ್ ಪ್ಲೇಸಲ್ಲಿದ್ದೀನಿ. ನಾನು ಸರ್ಕಾರದ ವಿರುದ್ಧ ಯಾವ ರೀತಿಯಲ್ಲೂ ಹೋಗಿಲ್ಲ. ಕೆಲವೊಂದು ರಾಜಕೀಯ ಒತ್ತಡದಿಂದ ಸ್ವಲ್ಪ ಭ್ರಷ್ಟ ರೀತಿಯಲ್ಲಿ ಕೆಲಸ ಮಾಡಿಕೊಡಿ ಅಂದರೆ ಅದು ನಾನು ಭಾಗಿಯಾಗಿಲ್ಲ. ಆ ಕಾರಣದಿಂದ ನನಗೆ ಒಂದು ಪಾರ್ಟಿಯವರಲ್ಲ, ಎರಡು ಪಾರ್ಟಿಯವರು ಸೇರಿ ಅವಿಶ್ವಾಸ ಮತಕ್ಕೆ ಹೋಗಿದ್ದರು. ಹೇಳ್ತಾರೆ ಇವಾಗ ಆ ಪಾರ್ಟಿ ಈ ಪಾರ್ಟಿ ಎಲ್ಲ ಸೇರಿ ಈಗ ಮಾಡಿದ್ದಾರೆ, ಇವರು ಎಲ್ಲಿ ಹೋಗ್ತಾರಂತೆ. ಸಿಂಹ ಹುಲಿಗೆ ಕಾಡಲ್ಲಿ ಏನು ಭಯ ಆಗುತ್ತಾ? ಕಾಡಾಗಲ್ಲ, ಇವನು ಸಿಂಹ ಸಿಂಹವಾಗಿರ್ತಾನೆ. ಮುಂದುವರಿತೀನಿ. ಸರ್ಕಾರ ನನಗೆ ಕೊಟ್ಟಿದೆ, ನಾನು ಯಾಕೆ ಬಿಡಬೇಕು?
ಈ ಹಿಂದೆ ಬೇರೆಯವ್ರು ಬಿಟ್ಟು.
ಆ ರೀತಿಯಲ್ಲಿ ಹೋಗ್ಲಿಲ್ಲ. ನಾನು ಫಸ್ಟ್ ಅಧ್ಯಕ್ಷರಾದಾಗ ನನ್ನ ಜೊತೆಯಲ್ಲಿ ಎಷ್ಟು ಜನ ಬಂದಿದ್ದರು? ಮೂರೇ ಮೂರು ಜನ ಬಂದಿದ್ದರು ದರ್ಗಾ ದೇವಸ್ಥಾನದಲ್ಲಿ ಹೋಗೋಕ್ಕೆ. ನನ್ನ ಮೇಲೆ ಲೋಕಾಯುಕ್ತರಿಗೆಲ್ಲ ಕೊಟ್ಟಿದ್ದಾರೆ. ನನ್ನ ಮೇಲೆ ನನ್ನ ಯಾರು ಗೌರ್ಮೆಂಟ್ ಫಂಕ್ಷನ್ಗೆ ಹೋದರೆ ಒಂದು ವೇದಿಕೆ ಕೂಡ ಹಂಚ್ಕೊಂಡಿಲ್ಲ. ಅಲ್ಲಿ ಎಲ್ಲಿದೆ ಪಕ್ಷ, ಎಲ್ಲಿದೆ, ಎಲ್ಲಿ ನನ್ನ ಸದಸ್ಯರವರು, ಎಲ್ಲಿ ಅವರು ಸ ಒಂದು ಪಕ್ಷ ಅಂದರೆ ಸ ಹಿರಿಯರ ಮುಖಂಡರ ಆದೇಶ ಮೇಲೆ ಹೋಗ್ಬೇಕು, ಎಲ್ಲಿ ಹೋಗಿದ್ದಾರೆ?
ಒಂದು ಸದಸ್ಯರು ಒಂದು ಅಧ್ಯಕ್ಷರಾದ ಮೇಲೆ ಒಂದು ಸರ್ಕಾರಿ ಒಂದು ಪ್ರೋಗ್ರಾಮ್ಗೆ ಯಾರೂ ಬಂದಿಲ್ಲ. ಮಾರುತಿ ಸ್ಕೂಲ್ ಹತ್ರ ಫ್ಲಾಗ್ ಮಾಡೋಕ್ಕೆ ಬರ್ತಾರೆ, ಹೈಸ್ಕೂಲಲ್ಲಿ ಉಪ್ಪಿಟ್ಟು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ತಿಂದ್ಬಿಟ್ಟು ಹೋಗ್ತಿರ್ತಾರೆ, ವೇದಿಕೆ ಬರಲ್ಲ. ಯಾಕೆ ನಾಚಿಕೆನಾ? ಅಧಿಕಾರದಲ್ಲಿ ಸೀನಿಯರು ವಯಸ್ಸು ಬರೋದಿಲ್ಲ, ಎಜುಕೇಷನ್ನು ಅಲ್ಲಿ ಅಧಿಕಾರದಲ್ಲಿ ಅದು ತಿಳ್ಕೊಳ್ಬೇಕು. ಅದು ಒಂದು ಅವರು ಪಾಲನೆ ಮಾಡಿಲ್ಲ. ಆದರೆ ನಾನು ಹೇಳಿದೆ, ನಾನು ಕೊಡ್ತೀನಿ, ಇವರೆಲ್ಲ ಏನೋ ಅಪಚಾರ ಮಾಡ್ಕೊಂಡಿದ್ದಾರೆ, ನಾನು ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಮಿನಿಸ್ಟ್ರ್ ಮುಂದೆನೇ ಹೇಳಿದೆ, ಅವ್ರ ಅಣ್ಣನ ಮುಂದೆನೇ ಹೇಳಿದೆ, ನಮ್ಮ ಹಿರಿಯ ಅದೇ ನಾನು ಮಾಡೋದಿಲ್ಲ. ನಾನು ಮಾಡೋದಿಲ್ಲ ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನೀನು ಕೊಟ್ಟರೆ ನೀನೇ ಮಾಡಬೇಕು, ಇಲ್ಲಿದ್ದರೆ ಕೊಡಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿನ್ನೆ ಕೂಡ ನಡೆದ ಚರ್ಚೆಯಲ್ಲಿ ಚರ್ಚೆಯಲ್ಲಿ ಅದೇ ಆಯಿತು. ನಾನು ಕೊಡ್ತೀನಿ ಅಂತ ಹೇಳ್ಕೊಂಡೆ, ನನಗೆ ಈ ಥರ ಮಾಡಿದ್ದಾರೆ, ಈ ಥರ ಎಲ್ಲ ಹಿಂಸೆ ಕೊಡ್ತಾ ಇದ್ದೀರಾ, ಬೇಕಾಗಿದೆಯಾ? ನಾನು ಪಕ್ಷದವನಲ್ಲ, ನಮ್ಮ ಪಕ್ಷದವರು ಈ ಥರ ಮಾಡಿದ್ರೆ ನಾನು ಹಿಂಗೆ ಪಂಚಾಯತಿಯಲ್ಲಿ ನಾನು ಕೆಲಸ ಮಾಡೋದು? ಇವತ್ತದ್ದು ಬಂದು ನಾನು ಸದಸ್ಯ ಇದ್ದಾಗ ಹದಿನಾ ಹದಿನೇಳು ತಿಂಗಳು ವಾಟರ್ ಮ್ಯಾನ್ಗಳ ಸಂಬಳಗಳು ಬಾಕಿ ಇತ್ತು, ಎಲೆಕ್ಟ್ರಿಷಿಯನ್ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬಾಕಿ ಇತ್ತು, ಮೋಟ್ರ್ ಪಂಪ್ ಇತ್ತು ಅದು ಎರಡು ಲಕ್ಷ ತೊಂಬತ್ತು ಸಾವಿರ ಇತ್ತು, ಮೋಟ್ರ್ ಕಟ್ಟೋರು ಇದರಲ್ಲಿ ಮೂರು ಲಕ್ಷ ಚಿಲ್ಲರೆ ಇತ್ತು. ಇವತ್ತು ಬಂದು ನೋಡಿ, ಒಂದು ಬಿಲ್ಲು ಒಂದು ಅಂಗಡಿ ಯಾರನ್ನ ಒಂದು ಬಿಲ್ ಪೆಂಡಿಂಗ್ ಇದ್ದರೆ ನೋಡಿ, ಇವತ್ತು ನಮ್ಮ ಪಂಚಾಯತಿಲಿ ಎಷ್ಟು ಖಜಾನೆ ಉಳಿಕೆ ಮಾಡಿದ್ದೀನಿ ತಾವು ನೋಡಿ. ಇನ್ನು ಯಾವ ರೀತಿ ಹೋಗ್ಬೇಕು? ರಾಜಕೀಯ ರೀತಿಯಲ್ಲಿ ಪಂಚಾಯತಿ ನಡ್ಸೋಕ್ಕಾಗಲ್ಲ. ಸರ್ ಸರ್ಕಾರದ ನಿಯಮ ಅನುಸಾರ ಏನಿದೆ ಆ ಥರ ನಡ್ಕೊಂಡು ಹೋಗಿದ್ದೀನಿ. ರಾಜಕೀಯಗಳು ಒತ್ತಡ ಬಂದರೆ ನಾನು ಜಗ್ಗೋವನಲ್ಲ, ಸರ್ಕಾರ ನಿಯಮನ ಬಿಟ್ಟು ನಾನು ಹೋಗೋವನಲ್ಲ. ಆ ರೀತಿ ಪಾಲನೆ ಮಾಡ್ಕೊಂಡು ಹೋಗಿದ್ದೀನಿ. ಅದಕ್ಕೋಸ್ಕರ ನನ್ನ ಮೇಲೆ ಅವಿಶ್ವಾಸ ಕೊಟ್ಟಿದ್ದರು. ಇವಾಗ ಅವಿ ಅವಿಶ್ವಾಸ ಅದು ತಿರಸ್ಕಾರ ಆಗಿದೆ. ನೋಡಿ, ಪ್ರತಿಯೊಂದು ತಿಂಗಳ ಮೀಟಿಂಗ್ ನಡೆದಿದೆ ಅಂದರೆ ನನ್ನ ಮುರುಗಮಲ್ಲ ಪಂಚಾಯತಿಯಲ್ಲಿ ಮಾತನಾಡ್ದಿದೆ. ನಮ್ಮ ಪಕ್ಷದವರು ಅರ್ಧ ಜನ ಬರದೇ ಇದ್ರು ವಿರೋಧ ಪಕ್ಷವರು ನನ್ನ ಸಾಥ್ ಕೊಟ್ಟು ನನ್ನ ಒಳ್ಳೆತನವನ್ನು ನೋಡಿ ಪಂಚಾಯತಿ ನಡ್ಕೊಂಡು ಹೋಗಿದ್ದಾರೆ. ವಿರೋಧ ಪಕ್ಷ ಅವ್ರಿಗೆ ತಲೆ ಕೆಡಿಸ್ಬಿಟ್ಟು ನನ್ನ ಮೇಲೆ ಅವಿಶ್ವಾಸಕ್ಕೆ ನಮ್ಮ ಪಕ್ಷದವ್ರು ಮಾಡಿದ್ರು. ಇವಾಗ ವಿರೋಧ ಪಕ್ಷವರು ಬರದೇ ಇದ್ದ ಕಾರಣ ಇವರು ಬರದೇ ಇದ್ದಾರೆ.